Congratulations.
Thank you.
Congratulations on your pregnancy. So ನಿಮ್ಮ ಹೆಸರು, ನಿಮ್ಮ ಏಜ್ ಮತ್ತು ನೀವು ಎಲ್ಲಿ ವರ್ಕ್ ಮಾಡ್ತೀರಾ ಅಂತ ಹೇಳಿ ಮ್ಯಾಮ್.
ನನ್ನ ಏಜ್ 35. ನಾನು ಇಲ್ಲಿ ಎಲಿಮೆಂಟ್ ಪವರ್ ಅಂತ MNC ಕಂಪ್ನಿಯಲ್ಲಿ ಕೆಲಸ ಮಾಡ್ತಾಯಿದ್ದೀನಿ.
ಸೊ ನಿಮಗೆ ಗರ್ಭಗುಡಿ ಬಗ್ಗೆ ಹೇಗೆ ಗೊತ್ತಾಯಿತು ಸರ್?
ನಾನು ಆನ್ಲೈನಲ್ಲಿ ಯೂಟ್ಯೂಬಲ್ಲಿ ನೋಡಿದೆ. ಸೊ ಅದು ನೋಡಿಬಿಟ್ಟು ಅದರಿಂದ ಗೊತ್ತಾಯ್ತು.
ಓಕೆ, ನಮ್ಮ ಗರ್ಭಗುಡಿಯಲ್ಲಿ ನೀವು ಯಾವ ಟ್ರೀಟ್ಮೆಂಟ್ ತೊಗೊಂಡ್ರಿ?
ಇಲ್ಲ, IUI ನಾನು ಟ್ರೀಟ್ಮೆಂಟ್ ತಗೋತಾಯಿದ್ದೀನಿ.
ಓಕೆ, ಈಗ ಗರ್ಭಗುಡಿಗೆ ಬರೋಕ್ಕಿಂತ ಮುಂಚೆ ನೀವು ಬೇರೆ ಯಾವುದಾದ್ರೂ ಹಾಸ್ಪಿಟಲ್ಗೆ ವಿಸಿಟ್ ಮಾಡಿದ್ರಾ?
ಹಾಂ, ಸುಮಾರು ಹಾಸ್ಪಿಟ್ಲ್ ವಿಸಿಟ್ ಮಾಡಿದ್ದೀವಿ.
ಓಕೆ,
ಸೊ ನ್ಯಾಚುರಲಾಗಿ ನಮಗೇನೋ ಇದು ಕನ್ಸ್ಯೂಮ್ ಆಗಲಿಲ್ಲ. ಸೊ ಇಲ್ಲಿಗೆ ಬಂದ್ವಿ.
ಸೊ ಈಗ ನೀವು ಫಸ್ಟ್ ಟೈಮ್ ಗರ್ಭಗುಡಿಗೆ ಬಂದ್ರಿ ಅಲ್ವಾ? ಸೊ ಗರ್ಭಗುಡಿಗೆ ಎಂಟ್ರ್ ಆಗಿದ ತಕ್ಷಣ ನಿಮ್ಮದು ಫಸ್ಟ್ ಫೀಲಿಂಗ್ ಹೇಗಿತ್ತು ಸರ್?
ಫಸ್ಟು ಇದು ಇಲ್ಲಿ ಆನ್ಲೈನಲ್ಲಿ ನೋಡಿದ್ದೀವಲ್ಲ ನಾವು.
ಹ್ಞೂ.
ಸೊ ಇಲ್ಲಿ ನಮಗೆ ಹಾಗೆ ಆಗುತ್ತೆ ಅಂತೇಳಿ ಏನೋ ಕನ್ಫರ್ಮ್ ಏನೋ ಇದ್ರಂಗೆ ನಾವು ಬಂದ್ಬಿಟ್ವಿ.
ಮ್ಯಾಮ್, ನಿಮಗೆ ನಿಮ್ಮ ಟ್ರೀಟ್ಮೆಂಟ್ಗೆ ಇವರು ಯಾವ ಥರ ಸಪೋರ್ಟ್ ಮಾಡಿದ್ರು ಸ್ವಲ್ಪ ಶೇರ್ ಮಾಡಿ ma'am.
ಮತ್ತು ಸರ್, ಮದುವೆಗೆ ಎಷ್ಟು ವರ್ಷ ಆಗಿತ್ತು ರೂಪ?
4 ವರ್ಷ ಇದೆ.
4 ವರ್ಷ.
4 ವರ್ಷ ಆಯಿತು. ಸೊ ಫಸ್ಟ್ ಟೈಮ್ ಬಂದಾಗ ನಾನೇ ಏನೂ ದೊಡ್ಡ ಟ್ರೀಟ್ಮೆಂಟ್ಸ್ ಏನೂ ಹೇಳಿಲ್ಲ. ನಾನು ಹೇಳಿದ್ದೆ IUI. First ಸೈಕಲೇ ಆ್ಯಕ್ಚುಲಿ ಕನ್ಸೀವ್ ಆದಳು ರೂಪ. ಬಟ್ ಅದು ಬಯೋಕೆಮಿಕಲ್ ಆಯಿತು. ಅದಾದಮೇಲೆ ಒಂದು ಬ್ರೇಕ್ ಕೊಟ್ಟಿದ್ವಿ. ಮತ್ತೆ ಟ್ರೈ ಮಾಡಿದಾಗ ಈ ಸೈಕಲ್ಲು ಹಿಂಗೇನೆ ಅವ್ರಿಗೆ ಟ್ರಾವೆಲಿಂಗ್ ಕಷ್ಟ ಆ್ಯಕ್ಚುಲಿ. ಅದನ್ನು ಪ್ಲ್ಯಾನ್ ಮಾಡಿಕೊಂಡು ಹಾಗೆ ಟ್ರೈ ಮಾಡಿದಾಗ ಮತ್ತೆ ಇದು ಸೆಕೆಂಡ್ ಕನ್ಸೀವ್ ಆದರು. ಏನೂ ಪ್ರಾಬ್ಲಮ್ಸ್ ಏನಿಲ್ಲ, ಕೋಆಪ್ರೇಟ್ ಮಾಡಿದ್ರು, ಏನು ಹೇಳಿದ್ವು ಅದು ಕೇಳಿಕೊಂಡ್ರು. ಅಂಥದ್ದು ಮೇಜರ್ ಟ್ರೀಟ್ಮೆಂಟ್ಸು ಇಲ್ಲ, ಮೇಜರ್ ಎಕ್ಸ್ಪೆಂಡಿಚರು ಇಲ್ಲ.
ಏನಿಲ್ಲ, ಖುಷಿ ಆಯಿತು ಮೇಡಮ್ ನಮಗೆ.
ಕಂಗ್ರ್ಯಾಚುಲೇಷನ್ಸ್ ಹೇಳು.
ನಮ್ದಿಂದ ಮತ್ತವ್ರಿಗೆಲ್ಲರಿಗೆ ಹೆಲ್ಪ್ ಆಗಲಿ ನಾವು ಹೇಳ್ತೀವಿ. ಇದೇ ಒಂದು ಖುಷಿ, ಮೇಡಮ್ನ ಹೆಸ್ರು ಎಲ್ಲ ಕಡೆ ಹೇಳ್ತೀವಿ.
Thank you ma'am. So sir, ಇವಾಗ ನೀವು first day of your GarbhaGudi journey ಅಲ್ಲಿಂದ ಟಿಲ್ ನಾವು ಏನಿದೆ ಸ್ವಲ್ಪ ಶೇರ್ ಮಾಡಿ ಸರ್. ನಮ್ಮ ಸ್ಟಾಫ್ ಬಗ್ಗೆ ಇರ್ಬೋದು, ನೀವಿಲ್ಲಿ ಸರ್ವಿಸಸ್ನ ಆಪ್ಟ್ ಮಾಡಿದ್ದೀರಾ, ಸೊ ಅದ್ರ ಬಗ್ಗೆ ಎಲ್ಲ ಸ್ವಲ್ಪ ನಮಗೆ ಹೇಳಿ ಸರ್.
ನಾನು ಫಸ್ಟ್ ಡೇ ಬಂದ್ಬಿಟ್ಟು ಏನೋ ಒಂದು ಹೋಪ್ ಇಟ್ಕೊಂಡಿದ್ದೆ. ಸೊ ಇಲ್ಲಿ ಬಂದ ತಕ್ಷಣ ಮೇಡಮ್ ಅವರು ಎಲ್ಲ ಕನ್ಸಲ್ಟೇಷನ್ ನೀಟಾಗಿ ನಮಗೆ ಅರ್ಥ ಆಗಂಗೆ ಮಾಡಿದ್ರು. ಸೊ ಅದೇ ಆಮೇಲೆ ನೀವು IUI ಮಾಡಿಸ್ಬೇಕಂತಂದ್ರು ಅದೇ ರೀತಿ ನಾವು ಒಪ್ಕೊಂಡಿದ್ದೀವಿ. ಸೊ ನಮಗೆ ನಿಮ್ಮ ಸ್ಟಾಫ್ ಎಲ್ಲ ನಮಗೆ ಚೆನ್ನಾಗಿ ಇದು ಮಾಡಿದ್ದೀರ.
ಸೊ ನಮಗೆ ಇಷ್ಟ ಆಯಿತು, ಖುಷಿ ಆಯಿತು, ಖುಷಿ ಆಯಿತು.
ಸೊ ನಿಮಗೆ ಖುಷಿ ಆಯಿತು. ಓಕೆ, ಸೊ ಈಗ ನಿಮಗೆ UPT test ಮಾಡೋದಕ್ಕೆ ಹೇಳಿದರು ಅಲ್ವಾ ಮ್ಯಾಮು? ಸೊ ನಿಮಗೆ ಪಾಸಿಟಿವ್ ಬಂತು ಅಂತ ಗೊತ್ತಾಗಿದ ತಕ್ಷಣ ನಿಮಗೆ ನಿಮ್ಮ ಫೀಲಿಂಗ್ನ ಎಕ್ಸ್ಪ್ರೆಸ್ ಯಾವ ಥರ ಮಾಡಿದ್ರಿ? ಸೊ ಅದನ್ನು ಸ್ವಲ್ಪ ನಮ್ಮ ಹತ್ರ ಹೇಳ್ಕೊಳ್ಳಿ ಸರ್.
ಸೊ ನಮಗೆ ತುಂಬ 4 ವರ್ಷದಿಂದ ಇದು ಆಗಿರಲಿಲ್ಲ, ಕನ್ಸೀವ್ ಆಗಿರಲಿಲ್ಲ. ಸೊ ಫಸ್ಟ್ ಟೈಮ್ ಇದು ಆಯ್ತಲ್ಲ, ಆಗ ನಮಗೆ ತುಂಬ ಖುಷಿ ಆಯಿತು. ನಮಗೆ ತುಂಬ ಅದು ಏನು ಹೋಪ್ ಇಟ್ಕೊಂಡಿದ್ದೆ, ಸೊ ಅದನ್ನು ಇದು ಆದ ತಕ್ಷಣ ಅದೇ ಸರಿ ಹೋಯಿತು. ಹೀಗಾಗಿ ತುಂಬ ಖುಷಿ ಆಯಿತು ನಮಗೆ.
ಓಕೆ, ಈಗ ನಿಮ್ಮ ಥರನೇ ಮಕ್ಕಳಿಗೋಸ್ಕರ ತುಂಬ ಜನ ಹೊರಗಡೆ ದಂಪತಿಗಳು ತುಂಬ ಕಷ್ಟಪಡ್ತಾ ಇರ್ತಾರೆ. ಸೊ ಆ ಥರ ಕಪಲ್ಸಿಗೆ ನಿಮ್ಮ ಕಡೆಯಿಂದ ಏನಾದರೂ ಮೆಸೇಜ್?
ಸೊ ತುಂಬ ವರ್ಷದಿಂದ ಏನಾದರೂ ಈ ಥರ ಜಾಸ್ತಿ ಏಜ್ ಆದವರು ಅಥವಾ ತುಂಬ ವರ್ಷದಿಂದ ಕನ್ಸೀವ್ ಆಗಲಾರ್ದವರು, ಸೊ ಇಲ್ಲಿ ಬಂದರೆ ಇಲ್ಲಿ IVF ಅಥವಾ IUIದಲ್ಲಿ ಟ್ರೀಟ್ಮೆಂಟ್ ತೊಗೊಂಡ್ರೆ ಪಕ್ಕಾ ಕನ್ಫರ್ಮ್ ಆಗಿ ಆಗುತ್ತೆ ಅಂತೇಳಿ ನಾನು ಅವ್ರಿಗೆ ಹೇಳೋಕ್ಕೆ ಇಷ್ಟಪಡ್ತೀನಿ.
ಆಗುತ್ತೆ ಅಂತ ನಾವು ಭರವಸೆ ಕೊಡ್ತೇವೆ ಮೇಡಮ್ ಎಲ್ಲರಿಗೂ.
ಅದಕ್ಕೆ ಉದಾಹರಣೆ ನಮ್ಮದೇ.
ನಮ್ದು ಉದಾಹರಣೆ ನಾವು ತಗೋತೀವಿ. ಎಷ್ಟು ತೋರಿಸಿದ್ರು ನಮ್ಗೆ ಆಗಿಲ್ಲ. ಇಲ್ಲಿ ಬಂದು ಮಂತ್ ಒಂದು ಮಂತ್ ಅಲ್ಲ, ಎರಡನೇ ಮಂತ್ಗೆ ಆಗಿಬಿಟ್ಟಿದೆ.
Thank you ma'am, ನಿಮ್ಮ ಅನಿಸಿಕೆನ ಶೇರ್ ಮಾಡ್ಕೊಂಡಿದ್ದಕ್ಕೆ ತುಂಬ thanks.
ಇಲ್ಲ ಮೇಡಮ್, ಖುಷಿ ಆಯ್ತು.
Thank you,
ಎಲ್ಲರೂ ಸಪೋರ್ಟ್ ಮಾಡಿದ್ರ ಖುಷಿ ಆಗಿದೆ madam.
Thanks and congratulations once again.
Thank
thank you.
Congrats.
you madam.